ಖುಷಿಯೋಗ ತುಲರಾಶಿ ರಮ್ಯಾ ರಕ್ಷಿತಾ ಸನಿಲಿ ಓಮ್ಯ ಕಲೀಪ ಎಲ್ಲದಿರ ಬುಬ್ನ್ಯಾರ ಹಳಿ ಬೊಬ್ನ್ಯಾರ ಏ ದೇವ್ರಾಣಿ ಮಾಡಿ ಹೇಳ್ತಿನ ಸ್ವಾಮಿ ಎಲ್ಲ ಪೋಯ್ ಅವನು ಸಾಲ್ಗಾರ್ ಕಾಟ್ ಹೆಚ್ಚಾಗಿ ವೇಷ ಹಾಕೊಂಡ್ ಏನು ಕಾಡ್ತಾರಿ ಸಾಲ್ಗಾರ್ ನಿಂತರು ಕಾಡ್ತಾರ ಕುಂತ್ರು ಕಾಡ್ತಾರ ಎಲ್ಲಿ ಹೊಕ್ಕ ಅಲ್ಲೇ ಸಹಿತ ಬರ್ತಾರ ಈ ಗಂಡಸಿಗೆ ಗಂಡ ಅಂದ್ರೆ ಮಾಡಿದ್ ಸಾಲ್ ಹ ನೋಡ್ರಿ ಅವನೊನ್ ಅಣ್ಣ ಕಮ್ಮ ಊಟ ಮಾಡ್ಕೋತ ಕೂತಿದ್ದೆ ಬಂದ ಧಬ್ಬ ದಾಬ ಬಾಗ್ಲಾ ಬಡಿಯಾಕತ್ತ ಇವ್ರ ಅವ್ರ ಪಿಂಡ್ರಿ ಮಕ್ಳು ಸಾಲ ಕೊಟ್ಟವ್ರ ಅದಾರ ಅನ್ನೋದು ಗೊತ್ತಾಯ್ತು ನಾನು ಅಲ್ಲಿ ಇದ್ರೆ ನನಗೆ ಹೊರತಾರ ಅನ್ನೋದು ಗೊತ್ತಾ ಹೊಳಿಗೆ ಬೀಳ್ಬೇಕಿದ್ದೆ ನಾ ಬಡತ ಅಲ್ಲಿ ಒಬ್ಬ ಅವನಾಗ ಕಳ ಸ್ವಾಮಿ ಅವನ ಎಲ್ಲ ಕಳೆದಿಟ್ಟು ಓಂ ನಮ ಶಿವ ಮುನಿಗಿದ ನಾ ಓಂ ನಮಾರ ತೊಡ್ಕೊಂಬಂದ್ಬಿಟ್ಟು ನನಗೆ ಸಾಲ ಕೊಟ್ಟು ಪಿಂಡ್ರಿ ಮಕ್ಕಳು ನನ್ನ ಇದ್ರಿಗೆ ಬಂದು ನಮಸ್ಕಾರ ಗುರುಗಳು ಅಂತಾರೆ ವೈಕೋತ ಹೋಗ್ರೆ ಆಶೀರ್ವಾದ ಮಾಡಕತ್ತಿಲ್ಲ ನೀ ಹಂಗದಿ ಪಾಪ ಪಿಂಡ್ರಿ ಮಗನ ಇಂತ ಜನ ಜಾಸ್ತಿ ಆಗೇತಿ ನಾ ಏನು ಹಿಂಗ ಸಾಲ ಸಾಲ ಮಾಡಿದವ್ರ ಕಣ್ ತಪ್ಪಿಸಿ ಹಿಂಗ ಅಡ್ಡಾಡಕತ್ತೀನಿ ವಿಷಯ ಹಾಕೊಂಡ ನಮ್ಮ ದೋಸ್ತ ಒಬ್ಬ ಹೋದ ಸಣ್ಣ ಅವ್ರ ಇರಗಿಲ್ಲಿ ಏನೆಲ್ಲ ಕುಡಿಯೇ ಮಾಡಿವಿ ಒಂದ ಚಡ್ಡ ಬಿಟ್ಟಿವಿ ಕಾಲು ಚಡ್ಡಿ ದೋಸ್ತಿ ಏನ ಕೆಲಸ ಮಾಡಿದ್ರು ಫಿಫ್ಟಿ ಫಿಫ್ಟಿ ಹಂಚ್ಕೊಂಡು ಮಾಡಿ ಅವಾಗ ದೊಡ್ಡವ್ರ ಇದ್ವಿ ಸಣ್ಣ ಇದ್ವಿ ನಡೀತಿತ್ತು ಈಗ ದೊಡ್ಡವ್ರಾಗೇವಿ ನಾನು ಮಾಡ್ಕೊಳ್ಳಿ ಹುಡುಗಿಗ್ ಸಹಿತ ಫಿಫ್ಟಿ ಫಿಫ್ಟಿ ಅಂತ ಗಂಟು ಬಿದ್ದ ಅಕ್ಕಿದ ಬೊಬ್ನಿ ಅಂಬ ಅಂಬ ಲಂಬ ಲಂಬ ಕಂಬ ಕಂಬ ಅವ್ನ ಕಡೆ ನಮ್ಮ ಮನಸ್ಸು ಐತಿ ಅಕ್ಕಿದು ಬೊಬ್ನಿ ಈ ಹಳ್ಳ ದಂಡಿಗೆ ಅವ್ನು ನೀರು ಹೋಗ್ಯ ಹೋಗು ಟೈಮ್ ಬಂದೈತಿ ಈಗ ಬಾಂದ್ಲ ಅಂದ್ರೆ ಇದ್ದಿದ್ದು ಇಲ್ಲಾರ್ದು ಒಂದು ಬಹುಶಃ ಹೇಳಿ ಗೋವಾ ಕಡೆ ಹೋಗಿ ಟೆಂಗೆ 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 ಅದನ್ನ ಮಾಡಿ ಬಿಸ್ ಬಿಡುದು ಕೇಳಿ ಕೇಳಿ ಬ್ಯಾಸ್ರಾಗ ಹೊಸದ್ ಯಾವ್ದು ಕರಿಮನಿ ಮಾಲೀಕ ಬರ್ತತ್ತು ಬಿಡಿಮನಿ ಮಾಲೀಕ ಬರ್ತತ್ತು ಕಾದ್ಯೋ ಹಿಂಡಿ ಬರ್ಲಿ ಮಜಾ ಮಾಡೋಣ ಬಂದ ಬಸ್ ಹೋಯ್ ನಡೇತ ಹೋಲೆ ಕಾಡ ಬಿಡು ಬಿಡು ಅಂತೈತೆ ಬಿಡು ಮೇಲೆ ಆಗತೈತೆ ಕತ್ತಿಗೆ ಕೋಡಿಲ್ಲ ಕೋಳಿಗೆ ಅಲ್ಲಿಲ್ಲ ಸತ್ತ ಮೇಲೆ ಸುಡ್ಗಾಡ್ದಾಗ ಓದ್ ತುರುಕ್ತಾರಲ್ಲ ಸತ್ತ ಮೇಲೆ ಸುಡ್ಗಾಡ್ದಾಗ ಸುಡಕ್ತಾರಲ್ಲ ಅಪ್ಪಾರ್ಯಾಗೇನ ಸುಡುಗಾರ ಪೂಜೆ ಮಾಡ್ತಾರೆ ಏನು ನಿಮ್ಮ ಅರ್ಜಿ ಎಲ್ಲೆಲ್ಲಿ ಏನೇನು ಹಚ್ಚಿ ಚುಚ್ಚಿ ಬೆಳಗ್ರಿ ಯಾರು ಬ್ಯಾಡಂತಾರ ಅಪರ ನೀವ್ ನೋಡಿದ್ರೆ ಗತಿ ಕಣಕ್ರಿ ಬಹುಶಃ ವಿಷಯ ಹೇಳ್ತೀರಿ ನಾನು ಸ್ವಾಮಿಗಳ ನಿನ್ನ ಕಣ್ಣಿಗೆ ಕೂದಲಾ ತುಂಬ ಕಂಡಿಲ್ಲಲ್ಲ ಮರ ಸ್ವಾಮಿ ಡ್ರೆಸ್ ಹಾಕಿ ಸ್ವಾಮಿಗಳು ಕಣ್ಣಾಗ ಕಾಣ್ತಿರ ನಾವು ಬಹುಶಃ ಹೇಳ್ತೀವಿ

ಹತ್ತು ರೂಪಾಯ ನಾನ ಏಳು ಮಿಂಡ್ರಿ ಅಂದ್ರೆ ನನ್ಕಿ ಊರು ಮಿಂಡ್ರಿ ಅದ ಆಡಿಕೆ ಏನು ಬರ್ತೈತೆ ಇದ್ರೆ ಎಪ್ಲೆ ಕಷ್ಟ ಐತಿ ಯಾರಿ ಮೇಲೆ ಬರ್ತಾವೆ ಅಯ್ಯೋ ಬೋಷ ಅವಕಲ್ಲ ಆಂ ಇದಾಗ ಕೈ ತ ಕೈ ಕೈ ತಾಯ್ಟ ಕೈ ಇವು ಕೈ ರೀ ಅಯ್ಯೋ ಅಯ್ಯೋ ಯಾಕ ರೀ ಹೆಣ್ಮಕ್ಳು ಕಂಡ್ರಿಲ್ಲ ಹಾಗೆ ತೆಕ್ಕತ್ತೆ ರೀ ಒಂದು ಸಮಾಧಾನ ಅಯ್ಯೋ ಮಕ್ಕೊಂಡಿರ್ತಾವ ಏನು ರೀ ಗೆರಿ ಗೆರಿ ಗರಿ ಅಂದ್ರೆ ನೀವು ಅಡ್ಕೊಂಡದ್ದು ಬಡಬಾರ್ದು ಸರ್ ಏನು ನೀನು ಜೋಡಿ ಕೂಡೇವಲ್ಲಲ್ಲ ಸುಮವ್ವ ಕಾಲು ಬರ್ರಿ ಹೊಡಿಯಾಕತ್ತ ಜಲ ಬಡದ ಹ್ಞೂ ಮಲ್ಕೊಂಡಿರ್ತಾವು ಬಡ್ದ ಬಡ್ದೆ ಇಲ್ಲಿ ಬಡಿತೇವೆ ಅಲ್ಲಿ ಮ್ಯಾಗ ಹೇಳ್ತೈತಿ ಎದ್ದಕ್ಕೆ ನೋಡಿ ಹೇಳ್ತೇವೆ ನಾವು ಹೇಳಪ್ಪ ಯವ್ವಾ ಖಾಲಿ ಅದೇನು ಹಾಂ ಬರ್ತೀನಿ ಅಲ್ಲ ಬರ್ತೀನಪ್ಪ ಅಲ್ಲ ಏನು ಏನ್ ಸುಮಾರು ಆಗೈತಿ ಅಂತ ಅಲ್ಲಿ ಇಬ್ಬಿಬ್ರಾ ಯಾಕ್ರಿ ಅಪ್ಪ ಇರುದ ಒಂದು ಪ್ರಕೃತಿ ಐತೆ ಅದ ಇಬ್ಬರು ಹುಡ್ಗುರ್ ಗಂಟು ಬಿದ್ದಾರಿದ್ರಪ್ಪ ಐತೆ ಯಾರು ನಮ್ ಒಬ್ಬನ ಹೆಸ್ರು ಶಿವ್ಯಾಂತೇಳಿ ಒಬ್ಬನ ಹೆಸ್ರು ಸಿದ್ಧ ಅಂತ ಹೇಳಿ ಆ ಮೂರು ಮನೆ ಆಯೆಲ್ಲ ಇಬ್ಬರು ಇಬ್ಬರು ಒಂದೊಂದು ಮೂಲೆ ಕೂತಾನ ಮಂಜನ ಮಗ ಒಬ್ಬ ಆ ಮೂಲಕ ಕೂತನ್ ಶಿದ್ಯಾ ಯಾ ಈ ಮೂಲ್ಯ ಕೂತಾನ ಶಿವ್ಯಾ ಇಬ್ಬರು ನೀ ಯಾರನ್ನ ಮದುವೆ ಆದ್ರೆ ಚಂದ ಬಾಳೆ ಆಕೈತಿ ಅಂತ ವಿಚಾರ ಮಾಡಾಕತ್ತಿ ಬಾಳ ಮಾಡಿ ಸಿದ್ದಾನ ಮ್ಯಾಲೆ ಮನಸ್ಸು ಮಾಡಿ ಹೌದಪ್ಪ ಆಯ್ ಹೌದ್ಯಪ್ಪ ನೂರು ಕ್ಲೂರು ಏ ಬೇಡ ಯಾಕಪ್ಪಾ ನಾಳೆ ಲೋಪರ್ ನನ್ನ ಮಗ ಅದಾನ ಅವ ಮತ್ತು ಮತ್ತೆ ಯಾರನ್ನ ಆಗಲಿಯಪ್ಪ ಬಿಡು ಎಲ್ಲಿ ಬೇಕಾರೆ ಕುಡ್ಕೊಡುದ ಬೀಳ್ತಾನೆ ಮಂಗ್ಯಾನ್ ಮಗ ಆ ಮಗನ್ ಬಿಡು ಅವ್ನ ಮಗನ್ ತಂದು ಏನು ಮಾಡ್ತಿ ನನ್ನ ಆಗು ಅದು ಅಲ್ಲ ಹೇಳಿ ಕಡೆ ಅದಾನಲ್ಲ ಶಿವಾನಂದ ಅವನ ಮದುವೆ ಆಗು

ಇಲ್ಲೇ ಮಾಡ್ದುಗಳು ಎಲ್ಲಾನಂದಿ ನೋಡ್ಲಿ ಎಲ್ಲ ಕುಂಡಿರ್ತಾನ ಎಲ್ಲೆಲ್ಲಿ ಹೋಗಿರ್ತಾನೆ ಇರ್ತಾಳು ಇದ್ ಗ್ಯಾರಂಟಿ ಹೇಳಿ ದಾಟಿ ಗಿಡ್ ವರ್ಷದ ನನ್ನ ಮೂರ್ನೆ ಕಣ್ಣು ಅಣ್ಣ ತಮ್ಮನು ಎರಡು ಕಣ್ಣನ್ನು ನೋಡ ಮಂದಿ ಹಾರ್ಟ್ ಅಟ್ಯಾಕ್ ಆಗಿ ಮಾಡ್ ಕಣ್ಣು ತೋರ್ಸಾಕ ಹೋಗ್ಬೇಡ ಏನ್ ಮಾಡ್ತಾರ ಇವ್ರು ಪಡೆವಲ್ಲ ಕೂಡ ಅಪ್ಪಾರ ನೀಟ ಏನ್ ಮಾಡ್ತಾರೆ ಅಪ್ಪಾರು ಬಹುಶಿ ಹೇಳ್ತಾರಂತ ಹೌ ನಂದು ಹೇಳಾಕತ್ರ ಹ್ಞೂ ನಂದು ಭಾಳ ಚಂದ ಹೇಳಿದ್ರು ಏನು ಮಾಡ ನಾನು ಅಪಾರ ಬಹುಶ ಹೇಳ್ತೀರ ಹೇಳ್ತೇವಲ್ಲ ಎಲ್ಲೆಲ್ಲಿ ಹಿಂದಿಂದ ಮುಂದಿಂದ ಹೇಳ್ತೇವೆ ಬಡ್ಯಾಗಿನ ಸಹಿತ ಹೇಳ್ತೇವಿ ಅಪಾರ ಇನ್ನಿಂದ ಮುಂದಿಂದ ಗೊತ್ತಾತು ಬಡ್ಡಿಯಂದು ಏನು ನೋಡಿ ಹೇಳ್ತೀರಿ ಹಂಗಲ್ಲ ಗೆರಿ ನೋಡಿ ಅಂದ್ರ ನಾನೇನು ಕುಂದ್ರಶ್ ನೋಡಿ ಹೇಳ್ತೀರ ನಿಂದ್ರಶ್ ನೋಡಿ ಹೇಳ್ತೀವಿ ನಿಮ್ಮ ಅವ್ನ ಬಗ್ಗಿಸ್ ನೋಡ್ತೀನಿ ನೋಡವ್ ನಾ ಹೆಂಗಾರ ನೋಡ್ತೀನಿ ನಿನ್ಗ್ಯಾಕ್ ಬೇಕು ರೀ ನೋಡವನ್ ಧೈರ್ಯ ಅಪ್ಪ ನಾ ಏನು ಮಾಡಕ್ಕ ಏ ನಿಂದ ಹೇಳ್ ನಿಂದ ಹೇಳ್ಬೇಕಾ ಆಶೀರ್ವಾದ ತೊಗೊಬ್ಬ ಆಶೀರ್ವಾದ ಮಾಡಪ್ಪ ಭಾಳ ಬಗ್ಗು ಬೇಡ ಮಂದಿ ಸುಮಾರು ಐತಿಂದು ದೀರ್ಘ ದುರ್ಮರ್ಣ ಪ್ರಾಪ್ತಿ ಇರಸ್ತು ಹೋಗು ಮುಂದ ಇಕ್ಕಿನ್ ಕರ್ಕೊಂಡು ಇಲ್ಲಿ ಆಕ್ಸಿಡೆಂಟ್ ಸಾಯ್ತು ಅಂಥ ಸ್ವಾಮಿಗಳು ಎಲ್ಲರೂ ಬದಿಕ್ ಬೇಡ ಅಂತ ಆಶೀರ್ವಾದ ಮಾಡಿದ್ರೆ ನೀನು ಹುಬ್ಬಳ್ಳಿ ರಾಜಪ್ಪನ ಗತೆ ಅಲ್ಲಿ ಸಾಯಿ ಇಲ್ಲಿ ಸಾಯಿ ಅವಂಥ ಸ್ವಾಮಿಗಳು ಯಾವ್ದು ಆಕೈತಿ ಅಂತೇಳಿ ಅದು ಆಗಂಗಿಲ್ಲ ಯಾವ್ದು ಆಗತ್ತಂತೇ ಅದು ಸದ್ಯಕ್ಕೆ ಆಗಲಕ್ಕೆ ಅದ ಚಲೋ ಅಪ್ಪ ಇಕಿನ್ ಮುಟ್ಟಿಸ್ಬೇಕ್ ನಾ ಸೀಸನ್ ಐತಿ ಅದಕ್ಕೆ ಯಪ್ಪ ಹೊಯ್ ಸರ್ ಯಾಕ ಗಣಸರು ಏನೇನೋ ಹೇಳಂಗಿಲ್ಲ ಯಾಕ ಅಣ್ಣ ತಮ್ಮಗೆ ಏನ ಗಣಸರು ಗಂಡಬಿರ ಸತ್ತ ತಮ್ಮ ಕೈ ಕೈ ಮಗ ನಾ ನಿಮ್ಮ ಮುಟ್ಟಿದ್ರೆ ಜಾಲಿ ಕೊಡ್ಡಾ ಮುಟ್ಟಿದ್ರೆ ಮತ್ತೆ ನಾಕಿದ ಮುಟ್ಟಿದ್ರ ಮೂಯ ಮೂಯ ತೆನೆ ತೆನೆ ಉದುನಂಗ ಯಾರು ಗಾಣಿ ಸಿಡುವಂಗ ಹೊರದಿಲ್ಲ ಅಂತ ಅದಕ್ಕೆ ಬೆನ್ನ ನಿಂಗ್ ಮುಟ್ಟಿದಾಂಗ ಆಗುತ್ತಾ ಒಮ್ಮೆ ಹೊರದ್ರೆ ಅಂದ್ರೆ ಗಾಡಿಗೆ ಸಿಡಿತ್ತಾ ಅಂದ್ರೆ ಗೊತ್ತಕಂತೆ ಬೆನ್ನ ಯಾವುದು ಮಸರ ಯಾವುದು ટોಪ್ ಯಾವುದು

ಕಿಮ್ಮತ್ತಿಲ್ಲ ಸ್ವಾಮಿ ಗುಳ್ನ ಜಾತ್ರೆ ಪುಗ್ಗ ಮಾರದು ನೋಡಿ ನಮಸ್ಕಾರ ರೀ ನಮಸ್ಕಾರ ಅಣ್ಣ ಇದು ಕಿಮ್ಮತ್ತು ಹೆಚ್ಚು ನೋಡುದೇನ್ರಿ ರೆಸ್ಪೆಕ್ಟ್ ರೆಮ್ಮರ್ಕ್ ಇಲ್ಲ ಇರು ಇರೋ ಸತ್ ಸೈತ್ ಕಳ್ಯಾತಿಯಲ್ಲಿ ನೀ ಕಿಮ್ಮತ್ತಕ್ಕೆ ಹೋದ್ಬೇಡ ಹಾ ಪರ್ರೆ ಆಕಿ ಸ್ವಲ್ಪ ಬಡ್ಡಿ ಆಡೋಕೆ ರೊಕ್ಕ ಕಡಿಮೆ ಬೀಳ್ತಾವತ್ತ ಇನ್ನ ಇನ್ನೂ ಮೂರು ಎಕ್ರೆ ಹೊಲ ಹಿಡಿಯಾಕ ಇದಾಳೆ ಕೊಟ್ಟ ದಕ್ಷಿಣ ಮನ್ಸಿಗೆ ಹಚ್ಕೊಬೇಡ ನಾ ಕೊಡ್ತೀನಪ್ಪ ದಕ್ಷಿಣ ಇದ್ರಾಗ ಹೊಡೆ ತುಂಬು ಊಟ ಮಾಡಿ ಯಾರ ಜೋಡು ಅರಿವಿತವು ಉಳ್ದಿದ ರೊಕ್ಕ ಫೋನ್ ಪೇ ಮಾಡು ಪ್ಪ ಯಾರ ಮಾಡ್ತಾರ ಒಂದ್ ಇಡಂಗಿಲ್ಲ ಸತ್ತ ಹನಿ ಬಡ್ಕೊಲೆ ಏ ಮರ ಹನಿಗಾರ ಬಡ್ಕೋ ಎಲ್ಲಿ ಬಡ್ಕೋ ಆಕಿ ಹತ್ತು ಕೊಟ್ಟು ಎಷ್ಟು ಬಟ್ಟೆ ಹನ್ನೊಂದು ಎರಡು ಸೇರಿ ಹನ್ನೊಂದು ಸ್ವಾಮಿಗಳು ಯಾರ ಸುದ್ದು ಕೊಡ್ತಾರೆ ಬರೋಬರ್ ಐತಿಲ್ಲ ಹನ್ನೊಂದು ರೂಪಾಯಿ ಮೇಲೆ ಮುಂಜಾನೆ ನಾಲ್ಕೂವರೆ ಮಟ್ಟ ಹೋಗ್ಕೊ ಕೆಲಸ ಆಗಲ್ಲ ನಾಲ್ಕರ ಮಟ್ಟ ಅಷ್ಟ ಹೊಯ್ಕೊಳ್ಳೋಣ ಬುಡು ಬುಡು ಅಂತ ಐತಿ ಬುಡು ಮೇಲೂ ಆಗತೈತಿ ಈ ಜಾಗದಾಗ ಬಲ ಇಲ್ಲ ಯಪ್ಪ ಇಟ್ ಚಂದ ಪ್ಲಾಡ್ ಹಾಕ್ಯಾರ ಬಲಾನ ಇಟ್ಟಿಲ್ಲ ಬಲ ಇಲ್ಲ ನಾನು ಅಲ್ಲಿ ಹೋದೆ ಅನ್ಲಿ ಕೆಲಸ ಕೆಲಸ ಏನು ಏನ ಪಾಚಾಪುರ್ಕ ಬಗ್ಗಿ ನಿಂದ್ರ ಬಲ ಬರ್ತದೆ ಅದೇ ಅಲ್ಲಿ ಬರ್ತದೆ ಮಗನ ಮಾತಿನ ಮುಂದೆ ಹೇಳ್ಬೇಕಾಗತ್ತ ಒಂದ ಮಾತು ಹೇಳ್ಬೇಕಂದ್ರ ನೀವೊಂದು ಹುಡುಗಿ ಮೇಲೆ ಮನಸ್ಸು ಮಾಡಿ ಹೋದಿಲ್ಲ ಮಾಡಿನ ಕಾಯಂ ಕುಡ್ದಾಗ ಕಲ್ಲು ನೋಡಿ

ಕೈ ಹಾಕ್ ಬರ್ತಾ ಏ ಆ ಚಿತ್ರ ನೀನ್ ಪುರ್ತಕ್ಕಿದ್ದ ನನಗೇನು ಹಗಲಿ ರಾಶಿ ಒಂದಂಗಿಲ್ಲ ಆರ್ ಆಗತ್ತ ಮೂರ್ ಆಗತ್ತ ಯಾ ಹನ್ನೊಂದ್ ರೂಪಾಯಿ ದಕ್ಷಿಣ ತಗೊಂಡ್ ಇಕ್ಕದ ಮೂರ್ ಮಾಡು ನಂದ ಆರ್ ಮಾಡು ಎರಡ್ ಮೂವತ್ತಾರು ಮಾಡಿ ಸೋದ್ ಮಾಡು ನಾನೇನು ಓಸಿ ನಂಬರ್ ಮಾಡಿ ಬರ್ಕೊಳಿ ಮಾಡ್ಕೊರ ಆಗಲ್ ತಗಿಲಿ ಏ ಆಗ್ಲಿಲ್ಲ ಅಂದ್ರೆ ಸೋದ್ ಮಾಡು ಕಾಲ್ ಮಾಡಿ ಹೊಡೆದ ಬೋಸಡಿಕೆ ಸ್ವಾಮಿಗಳು ಬಾಯ್ ಬೋಸುಡಿಕೆ ಯಾಕ ಸ್ವಾಮಿಗಳ ಮನುಷ್ಯರ್ ಹುಟ್ಟಿಲ್ಲ ಅನವನಾಗಿಲ್ಲಪ್ಪ ಸ್ವಾಮಿಗಳಿಗೆ ಉಪ್ಪ ಕಾರ ಹುಳಿ ಬೆಟ್ಟಿನಾಗಿಲ್ಲ ಸುಮ್ ಹೋಗ್ಲೇ ಪಿತ್ರಪಿಲಿ ಮಗಿ ಹೋಗುದನ್ ಮಾಡ್ತ ಅವ್ನು ಬೋಸುಡಿಕೆ ಅಂತಾನು ಬರೋ ಬರೋತಿ ಪಿತ್ರಪಿಲಿ ಬೇರ ನಮ್ಮ ಊರಾಗ ಶಿವಮೊಬ್ಬ ಅಪಾರ ನಿಮ್ನೆ ನೋಡಿಲ್ಲ ಹಿಡದ ಚೆಲ್ಲಿದ್ರಿ ನಾವು ಊರಾಗಿದ್ರು ಸ್ವಾಮಿಗಳು ಅಲ್ಲೂ ಬಕ್ತ ಮತ್ತೆಲ್ಲಿ ಪೈಕಾನಾಗಿದ್ರೆ ದುಡ್ಡದಾಗಲಿ ಯಾವ ಗುಡ್ದಾಗ ಇದ್ದ ಕಪ್ಪತ್ ಗುಡ್ಡದಾಗ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗಟ್ಟ ಗಜಾಮುನಿತ್ತು ತಪಸ್ ಆ ಗಜಗರ ಹೆಂಗಿರನ ಆ ಕಪ್ಪರ ಹೆಂಗಿರನ ಜೋಕರಿಗೆ ಒಂದ್ ಸೂಟ ಹೋಗಿರ್ಲ ಇನ್ನೇನು ಹೊಯ್ಕೊಲ್ಲ ನನ್ನ ಗದ್ದಿ ಹೆಂಗಿರನ ಅದನ್ನ ವಿಚಾರ ಮಾಡಿರಿ ಮನುಷ್ಯರಿಗೆ ಮುಟ್ಟಿಲ್ ತೋನಿ ಹಾ ಮೆಂಡ್ರಿಗೆ ಹುಟ್ಟಿನಿ ಆ ಲವ್ ಮಂಚರ ಗುಟ್ಟಲ್ಲ ನಮ್ಮ ತನ್ನ ಕರ ಆ ನಮ್ಮನೆ ನಿತ್ತೆ ಅಂದ್ರೆ ಅಂತ ಹೇಳಾಕ ಬಂದಿದ್ದೆ ದೊಡ್ಡ ಪಾಡ ಪುರುಷ ನಿನ್ನ ಫೋಟೋ ಕೊಡ್ತೇನಾ ಹೇಪ್ಪ ಪೈಕನಿಗೆ ಹಾಕಕ ನನ್ನನ್ನು ನೋಡಿ ಯೋಗ ಬರುತ್ತದೆ ಅಂತ ಫೋಟೋ ಗೀಟ ಕೊಡಂಗಿಲ್ಲ ಈಗ ಎಲ್ಲಪ್ಪ ನಿನ್ನೊಂದು ನಿಮ್ಮಣ್ಣೊಂದು ಮಾಡಿ ಕೊಟ್ಟು ಬಿಡ್ರಿ ಯೋಗ ಬರುತ್ತದೆ ಅಂತ ನಮ್ಮ ಕ್ಯಾಮೆರಾ ಡಿಸ್ಪ್ಲೇನ ಒಡೆ ಹೋಗಲೇ ಹೇ ಅಂಗ ಮಾಡ್ಬೇಡ ಸಣ್ಣ ಸೆಲ್ಫಿ ತಕೋನೇ ಫೋನ್ ಒಡಿತಿದ್ಮೇಲೆ ಹೇಳೋ ಮಾತು ಕೇಳೋ

ಯಾಕಲೇ ಒಂದು ಹುಡುಗಿ ಸಂಬಂಧ ಯಾಕೆ ದೋಸ್ತಿ ಕಡಿಸ್ಕುತ್ತೆ ಆ ಹುಡುಗಿ ನಡಿ ರೀತಿ ರೀತಿ ಮಾಡಕ ಸಾವಿರ ಹುಡುಗರು ಸಿಗಬಹುದು ನೌನ್ ದೋಸ್ತಿಲಿ ನೀ ಇಲ್ಲದಿ ದೋಸ್ತಿ ಏಲೆ ಇಲ್ಲಿ ಇಲ್ಲದಿ ಪ್ಯಾಂಟ್ ಸೈಡ್ ಅಲ್ಲಿ ಜಕೊಳ್ಳಾಗ್ತಿದ್ನ ನಿನ್ ಕೆಲಸ ಮಾಡ್ಲಿ ನೀನೇ ಹೇಳ ಈಗ ಸುಮ್ಮ ಇಕಿ ಸಮನ್ ಜಗಳಾಡೋ ಬೇಡ ದೋಸ್ತಾ ಬೇಡ

ಅದೆಲ್ಲ ಆಗಂಗಿಲ್ಲ ಮಗ ಮತ್ತೇನ್ ಮಾಡೋಣ ಇಬ್ರು ಕೂಡ ಮದ್ವಿ ಹೋಗ್ಲಿ ಇಬ್ರು ಇಬ್ಬರು ಯಾಕೆ ಮದುವೆ ಆಗಕ್ ಬರ್ತತ್ಲೇ ಇಲ್ಲೇ ಹಿಂದಕ್ಕೆ ಯಾರು ಐದು ಮಂದಿ ಲಗ್ನ ಆಗಿಲ್ಲಾ ಓ ಆಕೆ ಪಾಂಚಾಲಿ ಆಕಿ ಅವ್ರ ಪಾಂಡವರು ಐದು ಮಂದಿ ಲಗ್ನ ಮಾಡ್ಕೊಂಡ ಆಕಿ ಪಾಂಚಾಲಿ ಆಗ್ಲ ಈ ನಮ್ಮ ಇಬ್ಬರು ಮಾಡ್ಕೊಂಡ್ ದೋಚಾಲಿ ಆಗ್ಲಿ ಬರ್ರ ಬರ್ರೈತ್ ದೋಕರ ಮತ್ತೇನ್ ಮಾಡ ಶಾಂತ ಚೈ ಕಪಿ ಅವ್ರ್ ಬಿಡು ಅವ್ರ ಏನಾರ ಯಾಕರ ಒದ್ರುದು ಕೊಟ್ಟಾರ ಒದ್ರು ಹೋಗ್ಬಿಡುದು ಅಟ್ಟ ಹಂಗ ದೋಸೆ ವಿಚಾರ ಮಾಡ್ಕೋದಾರ್ ನಾವು ಒದ್ರೆ ನಮಗೆ ಆರು ತಿಂಗಳು ನನ್ನಂತ ಇಲ್ಲಿ ಇರ್ಲಿ ಹಾ ಮೂರು ತಿಂಗಳು ನಿನ್ನಂತ ಇಲ್ಲಿ ಹಾ ಅಟ ಮಾಡ್ ಮಾಡಿ ಕೈಸ್ ಬಿಡ್ತ ನೀ ಆಟ ಮಾಡ್ ಏನು ಆರು ತಿಂಗಳು ಇಟ್ಕೊಂಡು ಗಾಡಿ ಲೋಡ್ ಮಾಡಿ ಕಳ್ಸವ ನಾ ಮೂರು ತಿಂಗಳು ಅನ್ಲೋಡ್ ಮಾಡ್ಲಿ ಅಲ್ಲಿ ಹಂಗೇನ ಆಗೋದಲ್ಲ ಸುಮ್ಮ ಈಕಿನ್ನ ನೀ ಹೇಳಿದಂಗ ಇಬ್ರು ಕೊಡಿ ಮದ್ಯ ಆಗೋಣ ಮದ್ಯ ಆಗೆ ಊರವರೆ ಯಾವರ ಗುಡಸಲಿ ಖಾಲಿ ಶಾಂತಿಗೆ ಹೋಗಿ ಇಬ್ರು ಸೇಮ್ ಕಲರ್ ಚಪ್ಪಲ್ ತೋರ್ನು ನನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರೆ ನೀ ಬರ್ಬೇಡ ನಿನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನಾ ಬರಂಗಿಲ್ಲ ಮೂರ್ನೇದವ್ರು ಅಂತ ಚಪ್ಪಲ್ ಇದ್ರೀ ಮನಿ ಮಾಲೀಕ

ಹಾದ್ರಿಗಿತ್ತು ಮೂಲ ನತ್ತಾಗಲಿಲ್ಲ ನಿಮ್ ಮೌನ್ ಅನ್ಕೊಂಡೆ ಯಾವಾಗ ಇದು ಕೇಸ್ ಎಸ್ ಎಂಟು ಗಟ್ರು ವಾಸನಿ ಬರಕ ಯಾವಾಗ ಅನ್ಕೊನೆ ನೋ ಹಲ್ಲ ಸಿಕ್ತಿ ನೋನ್ ಯಾರ ಮನೆಯರ್ತಾವಿ ಮೂಗಿಗೆ ಬೆನ್ನಿವಾಸಿ ತೋರ್ಸಿದಂಗ ಹೋಗಿ ಬಿಟ್ಲಿ ಜಂಗ್ ಹೋಗ್ಲಿ ಏಯ್ ಜಂಗ್ ನೀರ್ ಯಾಕೆ ಹುಡುಗಿಯರ್ ಸಂಬಂಧ ಹಾಳಾಕಿರೇ ಅದಕ್ಕ ಮಾತು ಹೇಳ್ಯಾರ ಏನಂತ ಲಾಕಪ್ ಕೈದಿ ನಂಬಿದ್ರು ಮೇಕಪ್ ನೋಡೋ ಗಾಯಂತ ಕೆಟ್ಟು ಹುಡುಗಾರ ನಂಬರ ಗೊಂದಳ್ಳಿ ಗೊಂದಳ್ಳಿ

ಲಕ್ಷ ಆಗಿರ್ಬೇಕು ಟಿಪ್ಸ್ ಸಿಗ ನೀವು ಟಿಪ್ಸ್ ಆಗ್ಯಾಕ ಆಗೈತಿ ಏಳು ಲಕ್ಷದ ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು ನೂರ ಎಪ್ಪತ್ತೇಳು ರೂಪಾಯಿ ಪೈಸೆ ಇನ್ಯಾಗ ಎಪ್ಪತ್ತೇಳು ರೂಪಾಯಿ ಎಪ್ಪತ್ತೇಳು ಪೈಸೆ ಅದರಲ್ಲಿ ಸನ್ಮಾನ್ ಬಾರ್ನ್ಯಾಗ ಟಿಪ್ಸ್ ಕೊಟ್ಟಿದ್ದು ಬಾರಿ ಅದೇ ಪಡ್ ಸಾಲ ಮಾಡೋಟಗಲ್ಲ ಮತ್ತ ಸಾಲ ಮಾಡಿದ ವ್ಯಕ್ತಿ ಸಾಲ ಕೇಳಕ್ ಬಂದಾಗ ರಂಬಿಸಿ ಕುಂದ್ರಿಸಿ ಚಹಾ ಕುಡಿಸಿ ಮತ್ತೆ ಐದ್ ಸಾವಿರ ರೂಪಾಯಿ ವಸೂಲಿ ಮಾಡೋ ಟೆಕ್ನಿಕ್ ಬೇಕ ಮಗ ಅದ್ ನಮ್ಮ ಟೀಮ್ನಾಗ ಯಾರು ಇಲ್ಲ ಕಡೆ ಟೀಮ್ನಾಗ ಅದಾರ ಒಂದಿಷ್ಟ ಮಂದಿ ಸಾಲ ನಿ ನಂದು ಸಾಲಾಗೈತಿ ಊರ್ ಬಿಡು ನಲ್ಲಿ ಎಲ್ಲರೂ ಏ ರಗಡ್ ಊರ್ಲೆ ಅವ್ನೊಂದ್ ವಿಶಾಲ ಪ್ರಪಂಚ ಐತಿ ಯಾವ್ದಾರ ಊರಿಗೆ ಹೋಗೋಣ ಅಲ್ಲಿ ಮಾ ಊರ್ ಅಂದ್ರೆ ಯಾವ್ದಾರ ಹಾಳು ಬಿದ್ದ ಮಠ ಇರತೈತಿ ಅದಕ್ಕ ಸುಣ್ಣ ಬಣ್ಣ ಹಚ್ಚಿನ ಮಠ ಮಾಡೋದು ಅಲ್ಲ ನಾ ಗುರು ಹೋಗ್ತೀನಿ ನೀ ಶಿಷ್ಯ ಆಗಿ ಆಯ್ತು ಶಿಷ್ಯ ಆಗಿ ನಾನು ಕೆಲಸ ಏನು ಮುಂಜಾನೆ ಎದ್ದು ಗಣ ಹೊಂಟು ಬಿಡುದು ಯಾವ್ದಕ್ಕ ಭಿಕ್ಷೆ ಬೇಡ ಅಲ್ಲ ಪ್ರಚಾರಕ್ಲಿ ಏನಂತ ಕೇಳ್ರಿ ಕೇಳ್ರಿ ನಿಮ್ಮೂರಿಗೆ ಗಳಮಠದ ಗುದ್ಲಾಪ್ ಸ್ವಾಮಿಗಳು ಬಂದಾನ ಕೇಳಿದವ್ರಿಗೆ ಕೇಳಿದವರ ಬೇಡಿಯವ್ರಿಗೆ ಬೇಡಿದವರ ಯವನ ಬಲ ತಾನ ಪುತ್ರ ಪ್ರಾಪ್ತಿ ಎಲ್ಲ ಕೊಡ್ತಾರಿಗೆ ಪುತ್ರವನ್ ಪರತಂದ್ರ ಏನು ನಿಮ್ಮ ಅವನ್ ಅವರೇ ಪುತ್ರ ಪ್ರಾಪ್ತಿ ಗೊತ್ತಿಲ್ಲ ಮಕ್ಕಳ ಪಲ ನಿಮ್ಮ ನಿಮ್ ಮಕ್ಕಳ ಕೊಡ್ತೇವೆ ಯಾಕೆ ನಾವ್ ಮನ್ಸರ್ ಹುಟ್ಟಿಲ್ಲ ಅಣ್ಣ ತಮ್ಮ ಆಗು ಮಕ್ಕಳಿಗೆಲ್ಲ ಪಪ್ಪಳಕಾಯಿ ತಿನ್ನಿಸ್ ನಿಮ್ಗೆ ಇಲ್ಲ ಒಳಗ್ರಿ ಕೊಡ್ತೀನಿ ಮಗಳು ಮತ್ ಮಕ್ಳ ಹೆಂಗ ಕುಡದ್ಲಿ ಮಕ್ಕಳ ಹೆಂಗ ಕೊಡ್ದ ಸ್ವಾಮಿಗಳು ಅಂದ್ರೆ ಯಾರು ಯಾರು ಸಾಕ್ಷಾತ್ ದೇವ್ರ ಸಾಮಾನಿದ ನಿಮ್ ಮೌನ್ ಸಮಾನ ಅಂದ್ಲೆ ಅಂದ್ರೆ ದೂಪಾರ್ತಿ ಓ ಈ ಸಾಮಾನೇ ಆರ್ಡ್ರ್ ಹಿಡಿದಟ್ಟ ನನ್ ಕೆಲಸ ಹಾ ಕೊಡೋದು ಬಿಡುದಿಲ್ಲ ಅವನ ಕೈಯಾಗ ಒಂದ್ ಹೆಣ್ಮಾಗಳು ಹೋಟ್ಲಿಗೆ ಹಿಡಿಬೇಕಾದ್ರೆ ಎಷ್ಟು ತಿಂಗ್ಳು ಬೇಕು ಒಂಬತ್ತು ತಿಂಗ್ಳು ಬೇಕು ಒಂಬತ್ತು ತಿಂಗಳು ಮಠ ಅಕ್ಕವ್ ತಡ್ರಿ ಅಕ್ಕವ್ ತಡ್ರಿ ಅಂದ್ರ ಅವ್ರ ಹೆಣ್ಣೆ ಬರ ಆಗ್ಲಿಲ್ಲ ಅಂದ್ರೆ ಮಠಕ್ಕೆ ಜನ ಇರ್ಸುದು ಊರಿಗಾರ ಏನ್ ದೋಸ್ತ ಕಂಡೀಷನ್ ಕಂಡೀಶನ್ ಇಲ್ಲ ಮಠ ಅಂತ ಮಾಡಿದ್ ನಾ ಪ್ರಚಾರ ಅಂತ ಆದ್ಯ ಭಕ್ತರು ಬರಾರ ಅದ್ರಾಗ ವಯಸ್ಸಿದ್ದರು ಇರಾರ ಆಂಟಿಗಳು ಇರಾರ ಮುದ್ಯಾರ ಇರಾರ ಈ ವಯಸ್ಸಿನ ಹುಡುಗಿಯರು ಆಂಟಿಗಳು ನನಗ ಮುದುಕ್ಯಾರ ಸುರ್ ನಿನಗ ವಾಜ್ಯದಿಂದ ಇಟ್ಕೊಳಂಗಿಲ್ಲ ದೋಸ್ತ ಗುರು ಯಾರ ಅಂದ್ರ ದ್ರಾಕ್ಷಿ ಮನಕ ನಾ ತಿತ್ತೀನಿ ರುದ್ರಾಕ್ಷಿ ನೀ ತಿನ್ನೆಲ್ಲ ಆಗಂಗಿಲ್ಲ ಮಗ ಗುರು ಯಾರ ನೀನು ಮೊದಲ್ ದೊಡ್ಡ ಪಿಂಡ್ರಿ ಮಗನ ಆಮೇಲೆ ಸಣ್ಣ ಪಿಂಡ್ರಿ ಮಗ ನೀನು ನಾ ಊರಾಗ ಪ್ರಚಾರ ಮಾಡಿರ್ತೇನೆ ನಾ ಕೊಡಾಕಿರ್ತೇನೆ ಏ ನೀ ಕೊಡ್ತೇತ್ ನಾ ಹೋಗಿ ಹೇಳಿ ನಾನು ಎಲ್ಲಿ ತರ್ ಜ್ಞಾನ ಕರ್ಕೊಂಡು ಮೊದಲ ಮಠಿಲ್ ನಡಿ ಇಲ್ಲೇ ಹೌದ್ಲೇ ನೀ ಹೇಳೋದು ಕರೆ ಐತಿ ಈಗ ಊರಾಗ ಚಲೋ ಚಲೋ ಸ್ವಾಮಿಗಳು ಇರ್ತಾರ ನಮ್ ಊರ್ಗೇದಾಗ್ಲಿ ನಮ್ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹಗಲಿರುಳು ದುಡಿತಿರ್ತಾರ ಅಂತರ್ ಯಾರು ಕಿಮತ್ ಕೊಡಲ್ ನಮ್ಮತ್ತ ಕಳ್ಳ ಸ್ವಾಮಿಗಳು ಕಳ್ಳ ವೇಷ ಹಾಕೊಂಡು ಊರಾಗ ಭಿಕ್ಷಕ ಬಂದ್ರ ನಿಮಗ್ ದೊಡ್ಡ ಮನೆಯ ಮುಂದೆ ಹೊಲ ಹಿಡಿತ ಅಂದ್ರ ಮನ್ಯಾಗ ಕುಂದರ್ಸಿ ಸಗದಿ ಹೋಗಿ ಊಟ ಹಾಕಿ ಮನ್ಯಾಗ ಐದನೂರು ರೂಪಾಯಿ ದಕ್ಷಣ ಕೊಟ್ಟು ಮುಂದಿನ ಸಲ ಬರ್ರಿ ಗುರುಗಳ ಹೊಲ ಎಡದಿರ್ತಿವ್ ಮತ್ ಜಾಳ ಕಾಳ ಬೆಳ್ದಿರ್ತಿವಿ ಕೊಟ್ಟು ಕಳಿಸ್ತಿವಂತ ಹಂಗ ಬರ ಬರೈತ್ ಇನ್ನು ನಮ್ದ ಬರ ಬರತ್ ನಡಿ ಹಂಗಾರೆ ಹಂಗಾರ ಇರ್ಲಿ ಒಗ್ಗಟ್ಟಿರೀ ಗೋಸ್ತಿ ಫಿಫ್ಟಿ ಫಿಫ್ಟಿ ಚಪ್ಪಲ್ಲಾ ಇರೀತಾವ ಕೆಲವೊಂದ್ರಾಗತ್ತಿತ್ತು ನಾನೇ ಕೇಳಿದ್ರು ನಾನೇ ಸುಳ್ಳ ಶಿಷ್ಯ तरियोरो यारो इलियूं हड़ियो यल गुड़ो यल

And <imitation> they